ಮುಂಗಾರಿನ ಪ್ರಾರಂಭದಲ್ಲಿ ಭಾರೀ ಮಳೆ ಸುರಿದ ಪರಿಣಾಮವಾಗಿ ದಕ್ಷಿಣ ಕನ್ನಡ ಮತ್ತು ududpi ಜಿಲ್ಲೆಯ ಪ್ರದೇಶಗಳಲ್ಲಿ ಅಡಿಕೆಗೆ ಕೊಳೆ ರೋಗದ ಆತಂಕ ಎದುರಾಗಿದೆ. ಬಂಟ್ವಾಳ, ಸುಳ್ಯ, ಪುತ್ತೂರು, ಬೆಳ್ತಂಗಡಿ ತೋಟಗಳಲ್ಲಿ ಕೊಳೆ ರೋಗದಿಂದಾಗಿ ಅಡಿಕೆ ಉದುರಲು ಆರಂಭಿಸಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಶೇಕಡ ಅರವತ್ತಕ್ಕಿಂತಲೂ ಅಧಿಕ ಅಡಿಕೆ ಬೆಳೆ ನಷ್ಟ ಉಂಟಾಗಬಹುದೆಂಬ ಆತಂಕ ಬೆಳೆಗಾರರನ್ನ ಕಾಡುತ್ತಿದೆ. ಬಂಟ್ವಾಳ ತಾಲೂಕಿನಲ್ಲಿ ರೈತರು ಉದುರಿ ಬಿದ್ದಿರುವ ಅಡಿಕೆಯನ್ನ ಅಂಗಳದಲ್ಲಿ ತಂದು ರಾಶಿ ಹಾಕುತ್ತಿದ್ದಾರೆ. ಅಡಿಕೆ ಮರಗಳಲ್ಲೂ ಸಣ್ಣ ಗೊನೆಗಳು ಉದುರ್ತಾ ಇದ್ದು, ನಿರಂತರ ಮಳೆಯಿಂದ ಸಮರ್ಪಕವಾಗಿ ಔಷಧ ಸಿಂಪಡಣೆ ಸಾಧ್ಯವಾಗಿಲ್ಲ ಎನ್ನುತ್ತಾರೆ ಕೃಷಿಕರು. ಭಾರೀ ಮಳೆಯ ಪರಿಣಾಮ ಪುತ್ತೂರು, ಸುಳ್ಯ ಭಾಗದ ಅಡಿಕೆ ತೋಟಗಳಲ್ಲಿ ಕೊಳೆರೋಗ ತೀವ್ರ ಪ್ರಮಾಣದಲ್ಲಿ ಬಾಧಿಸುತ್ತಿದೆ. ಫಸಲು ನಷ್ಟದ ಭೀತಿಯನ್ನು ಕೂಡ ಮೂಡಿದೆ. ಮಳೆಯ ಪರಿಣಾಮ ಕೆಲವೆಡೆ ಮೊದಲನೇ ಹಂತದ ಔಷಧ ಸಿಂಪಡಣೆ ಸಾಧ್ಯವಾಗದಿರುವುದು, ಇನ್ನೊಂದೆಡೆ ಪಕ್ಕದ ತೋಟಗಳಲ್ಲಿ ಔಷಧ ಸಿಂಪಡಿಸಿದ ಕಾರಣ ಮದ್ದು ಬಿಟ್ಟ ತೋಟದಲ್ಲಿಯೂ ರೋಗ ಕಂಡುಬರುತ್ತಿದೆ. ಲಭ್ಯ ಮಾಹಿತಿ ಪ್ರಕಾರ ಒಂದು ಗ್ರಾಮದ ಹತ್ತು ತೋಟಗಳ ಪೈಕಿ ಏಳು ತೋಟಗಳಲ್ಲಿ ಕೊಳೆ ರೋಗ ಕಾಣಿಸಿಕೊಂಡಿದೆ. ಮಳೆ ಕಡಿಮೆಯಾಗಿ ಮದ್ದು ಸಿಂಪಡಣೆ ಪ್ರಾರಂಭಗೊಂಡ ಬಳಿಕವಷ್ಟೇ ರೋಗ ನಿಯಂತ್ರಣಕ್ಕೆ ಬರಬಹುದು. ಸುಳ್ಯ ತಾಲೂಕಿನ ಅಗ್ನಾವರ, ಸಂಪಾಜೆ, ಗುತ್ತಿಗಾರು ಪರಿಸರದಲ್ಲಿ ಕೊಳೆ ರೋಗದ ಲಕ್ಷಣಗಳು ಕಂಡುಬಂದಿತ್ತು. ತಾಲೂಕಿನ ಬಹುತೇಕ ಕಡೆ ನಿರಂತರ ಮಳೆ, ಹವಾಮಾನ ವೈಪರೀತ್ಯದಿಂದಾಗಿ ಅಡಿಕೆ ನಳ್ಳಿ ಉದುರುತ್ತಿದೆ. ಕರಾವಳಿ ಜಿಲ್ಲೆಗೆ ಅಡಿಕೆ ಬೆಳೆ ಆರ್ಥಿಕ ಶಕ್ತಿಯಾಗಿದ್ದು, ಬೆಳೆ ಹಾಗೂ ಬೆಲೆಯಲ್ಲಿ ವ್ಯತ್ಯಾಸವಾದರೆ ಇಲ್ಲಿನ ಆರ್ಥಿಕ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಸ್ತುತ ಅಡಿಕೆ ಬೆಳೆ ನಷ್ಟದಿಂದ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಆರ್ಥಿಕತೆಗೂ ಹೊಡೆತ ನೀಡಲಿದೆ ಎಂಬುದು ಕೃಷಿ ಪರಿಣಿತರ ಅಭಿಪ್ರಾಯ. ಸಾಮಾನ್ಯವಾಗಿ ಪ್ರತಿ ವರ್ಷ ಜೂನ್ ತಿಂಗಳ ಪ್ರಾರಂಭದಲ್ಲಿ ಮುಂಗಾರು ಆರಂಭಗೊಂಡರೆ ಸುಮಾರು ಹದಿನೈದು ದಿನಗಳ ಕಾಲ ಮಳೆಯಾಗಿ ಬಳಿಕ ಒಂದು ವಾರ ಬಿಸಿಲು ಕಾಣಿಸಿಕೊಳ್ಳುತ್ತದೆ. ಈ ಅವಧಿಯನ್ನ ಬೆಳೆಗಾರರು ತೋಟಗಳಿಗೆ ಕೊಳೆ ರೋಗದಿಂದ ರಕ್ಷಣೆಗಾಗಿ ಮದ್ದು ಬಿಡುವುದಕ್ಕೆ ಉಪಯೋಗಿಸಿಕೊಳ್ಳುತ್ತಾರೆ. ಆದರೆ ಈ ಬಾರಿ ನಿರಂತರ ಮಳೆಯಾಗಿದ್ದು ಬಿಸಿಲು ಕಾಣಿಸದೆ ಸಮರ್ಪಕವಾಗಿ ಔಷಧ ಸಿಂಪಡಣೆ ಸಾಧ್ಯವಾಗಿಲ್ಲ. ಈ ಬಾರಿ ಮೇ ತಿಂಗಳಲ್ಲೇ ಹೆಚ್ಚಿನ ಮಳೆ ಬಂದಿದ್ದರಿಂದ ಅಡಿಕೆ ಮರಗಳು ಪಾಚಿ ಹಿಡಿದು ಜಾರುವಂತಾಗಿದ್ದು, ಕಾರ್ಮಿಕರಿಗೆ ಔಷಧ ಸಿಂಪಡಣೆ ಕಷ್ಟವಾಗಿತ್ತು ಎನ್ನುತ್ತಾರೆ ಕೃಷಿಕರು. ಏಪ್ರಿಲ್ನಲ್ಲಿ ಬಿಸಿಲಿನ ತಾಪ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿ ಸೆಲ್ಸಿಯಸ್ಗೆ ಏರಿಕೆಯಾದ ಹಿನ್ನೆಲೆಯಲ್ಲಿ ಹಿಂಗಾರ ಕರಟಿ ಹೋಗಿದ್ದು, ಇದರಲ್ಲಿಯೂ ಬೆಳೆ ನಷ್ಟವಾಗಿದೆ. ಈಗ ಕೊಳೆ ರೋಗದಿಂದ ಅಡಿಕೆ ಉದುರ್ತಾ ಇರುವುದು ರೈತರನ್ನ ಹೆಚ್ಚಿನ ನಷ್ಟಕ್ಕೆ ತಳ್ಳಿದೆ.